ಚಾರ್ಟರ್ಡ್ ಅಕೌಂಟೆನ್ಸಿ ಕೋರ್ಸ್ ಬಗ್ಗೆ ಎಲ್ಲವೂ. ಭಾರತದಲ್ಲಿ ಚಾರ್ಟರ್ಡ್ accountancy (CA) course Institute of Chartered Accountants of India (ICAI) ನೀಡುವ ಪ್ರತಿಷ್ಠಿತ ವೃತ್ತಿಪರ ಕಾರ್ಯಕ್ರಮವಾಗಿದೆ. ಇದು ಲೆಕ್ಕಪತ್ರ ನಿರ್ವಹಣೆ, ಲೆಕ್ಕಪರಿಶೋಧನೆ, ತೆರಿಗೆ ಮತ್ತು ಹಣಕಾಸು ನಿರ್ವಹಣೆಯಂತಹ ನಿರ್ಣಾಯಕ ಹಣಕಾಸು ಕ್ಷೇತ್ರಗಳಲ್ಲಿ ಪರಿಣತಿ ಹೊಂದಿರುವ ವ್ಯಕ್ತಿಗಳನ್ನು ಸಜ್ಜುಗೊಳಿಸುವ ಗುರಿಯನ್ನು ಹೊಂದಿದೆ. ಕೋರ್ಸ್ನ ಸಮಗ್ರ ಅವಲೋಕನ ಇಲ್ಲಿದೆ. ಕೋರ್ಸ್ ರಚನೆ. ಸಿಎ ಕೋರ್ಸ್ ಅನ್ನು ಮೂರು ಹಂತಗಳಾಗಿ ರಚಿಸಲಾಗಿದೆ. ಸಿಎ ಫೌಂಡೇಶನ್: ಇದು ಪ್ರವೇಶ ಮಟ್ಟದ ಪರೀಕ್ಷೆ. ಅಭ್ಯರ್ಥಿಗಳು ತಮ್ಮ 10ನೇ ತರಗತಿ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದ ನಂತರ ನೋಂದಾಯಿಸಿಕೊಳ್ಳಬಹುದು. ಆದರೆ ಅವರು 12ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ ನೋಂದಣಿ ನಂತರ 4 ತಿಂಗಳ ಅಧ್ಯಯನ ಅವಧಿಯನ್ನು ಪೂರ್ಣಗೊಳಿಸಿದ ನಂತರ ಮಾತ್ರ ಪರೀಕ್ಷೆಗೆ ಹಾಜರಾಗಲು ಅರ್ಹರಾಗಿರುತ್ತಾರೆ. ಇದು ನಾಲ್ಕು ಪತ್ರಿಕೆಗಳನ್ನು ಒಳಗೊಂಡಿದೆ. ಪತ್ರಿಕೆ 1: ಲೆಕ್ಕಪತ್ರದ ತತ್ವಗಳು ಮತ್ತು ಅಭ್ಯಾಸಗಳು. ಪತ್ರಿಕೆ 2: ವ್ಯವಹಾರ ಕಾನೂನುಗಳು ಮತ್ತು ವ್ಯವಹಾರ ಪತ್ರವ್ಯವಹಾರ ಮತ್ತು ವರದಿ ಮಾಡುವಿಕೆ. ಪತ್ರಿಕೆ 3: ವ್ಯವಹಾರ ಗಣಿತ, ತಾರ್ಕಿಕ ತಾರ್ಕಿಕತೆ ಮತ್ತು ಅಂಕಿಅಂಶಗಳು. ಪತ್ರಿಕೆ 4: ವ್ಯವಹಾರ ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಮತ್ತು ವಾಣಿಜ್ಯ ಜ್ಞಾನ. ಸಿಎ ಮಧ್ಯಂತರ: ಈ ಹಂತವು ಸಿಎ ಫೌಂಡೇಶನ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಅಥವಾ ಪದವಿ, ಸ್ನಾತಕೋತ್ತರ ಮಾರ್ಗದ ಮೂಲಕ ನೇರವಾಗಿ ಪ್ರವೇಶಿಸಿದ ಅಭ್ಯರ್ಥಿಗಳಿಗೆ. ಇದನ್ನು ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ, ಪ್ರತಿಯೊಂದೂ ನಾಲ್ಕು ಪತ್ರಿಕೆಗಳನ್ನು ಹೊಂದಿದೆ. ಗುಂಪು ಐ: ಪತ್ರಿಕೆ 1: ಲೆಕ್ಕಪತ್ರ ನಿರ್ವಹಣೆ. ಪತ್ರಿಕೆ 2: ಕಾರ್ಪೊರೇಟ್ ಮತ್ತು ಇತರ ಕಾನೂನುಗಳು. ಪತ್ರಿಕೆ 3: ವೆಚ್ಚ ಮತ್ತು ನಿರ್ವಹಣಾ ಲೆಕ್ಕಪತ್ರ ನಿರ್ವಹಣೆ. ಪತ್ರಿಕೆ 4: ತೆರಿಗೆ ಗುಂಪು 2. ಪತ್ರಿಕೆ 5: ಸುಧಾರಿತ ಲೆಕ್ಕಪತ್ರ ನಿರ್ವಹಣೆ. ಪತ್ರಿಕೆ 6: ಲೆಕ್ಕಪರಿಶೋಧನೆ ಮತ್ತು ಭರವಸೆ. ಪತ್ರಿಕೆ 7: ಎಂಟರ್ಪ್ರೈಸ್ ಮಾಹಿತಿ ವ್ಯವಸ್ಥೆಗಳು ಮತ್ತು ಕಾರ್ಯತಂತ್ರದ ನಿರ್ವಹಣೆ. ಪತ್ರಿಕೆ 8: ಹಣಕಾಸು ನಿರ್ವಹಣೆ ಮತ್ತು ಹಣಕಾಸುಗಾಗಿ ಅರ್ಥಶಾಸ್ತ್ರ. ಸಿಎ ಅಂತಿಮ: ಇದು ಸಿಎ ಪರೀಕ್ಷೆಯ ಅಂತಿಮ ಹಂತವಾಗಿದ್ದು, ಎರಡು ಗುಂಪುಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದೂ ನಾಲ್ಕು ಪತ್ರಿಕೆಗಳನ್ನು ಹೊಂದಿದೆ. ಗುಂಪು ಐ: ಪತ್ರಿಕೆ 1: ಹಣಕಾಸು ವರದಿ. ಪತ್ರಿಕೆ 2: ಕಾರ್ಯತಂತ್ರದ ಹಣಕಾಸು ನಿರ್ವಹಣೆ. ಪತ್ರಿಕೆ 3: ಸುಧಾರಿತ ಲೆಕ್ಕಪರಿಶೋಧನೆ ಮತ್ತು ವೃತ್ತಿಪರ ನೀತಿಶಾಸ್ತ್ರ. ಪತ್ರಿಕೆ 4.
ಕಾರ್ಪೊರೇಟ್ ಮತ್ತು ಆರ್ಥಿಕ ಕಾನೂನುಗಳು ಗುಂಪು 2, ಪತ್ರಿಕೆ 5. ಕಾರ್ಯತಂತ್ರದ ವೆಚ್ಚ ನಿರ್ವಹಣೆ ಮತ್ತು ಕಾರ್ಯಕ್ಷಮತೆ ಮೌಲ್ಯಮಾಪನ ಪತ್ರಿಕೆ 6. ಚುನಾಯಿತ ಪತ್ರಿಕೆ, ಅಪಾಯ ನಿರ್ವಹಣೆ, ಹಣಕಾಸು ಸೇವೆಗಳು ಮತ್ತು ಬಂಡವಾಳ ಮಾರುಕಟ್ಟೆಗಳು. ಅಂತರರಾಷ್ಟ್ರೀಯ ತೆರಿಗೆ, ಆರ್ಥಿಕ ಕಾನೂನುಗಳು, ಜಾಗತಿಕ ಹಣಕಾಸು ವರದಿ ಮಾನದಂಡಗಳು, ಬಹುಶಿಸ್ತೀಯ ಪ್ರಕರಣ ಅಧ್ಯಯನದಿಂದ ಒಂದನ್ನು ಆರಿಸಿ, ಪತ್ರಿಕೆ 7. ನೇರ ತೆರಿಗೆ ಕಾನೂನುಗಳು ಮತ್ತು ಅಂತರರಾಷ್ಟ್ರೀಯ ತೆರಿಗೆ ಪತ್ರಿಕೆ 8. ಪರೋಕ್ಷ ತೆರಿಗೆ ಕಾನೂನುಗಳು. ಅರ್ಹತಾ ಮಾನದಂಡಗಳು. ಸಿಎ ಕೋರ್ಸ್ಗೆ ಸೇರಲು, ಅಭ್ಯರ್ಥಿಗಳು ಈ ಕೆಳಗಿನ ಮಾನದಂಡಗಳನ್ನು ಪೂರೈಸಬೇಕು. ಮಾನ್ಯತೆ ಪಡೆದ ಮಂಡಳಿಯಿಂದ 12ನೇ ತರಗತಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕು. ಸಿಎ ಫೌಂಡೇಶನ್ಗೆ ನೋಂದಾಯಿಸಲು ಕನಿಷ್ಠ ಶೇಕಡಾವಾರು ಅಗತ್ಯವಿಲ್ಲ. ನೇರ ಪ್ರವೇಶ ಮಾರ್ಗ. ಕನಿಷ್ಠ 55% ಅಂಕಗಳೊಂದಿಗೆ ವಾಣಿಜ್ಯದಲ್ಲಿ ಪದವೀಧರರು ಅಥವಾ ಸ್ನಾತಕೋತ್ತರ ಪದವೀಧರರು ಅಥವಾ ಕನಿಷ್ಠ 60% ಅಂಕಗಳೊಂದಿಗೆ ಇತರ ಪದವೀಧರರು, ಸ್ನಾತಕೋತ್ತರ ಪದವೀಧರರು ಸಿಎ ಇಂಟರ್ಮೀಡಿಯೇಟ್ ಮಟ್ಟಕ್ಕೆ ನೇರ ಪ್ರವೇಶಕ್ಕೆ ಅರ್ಹರು. ಈ ಅಭ್ಯರ್ಥಿಗಳು ಸಿಎ ಫೌಂಡೇಶನ್ ಪರೀಕ್ಷೆಯಿಂದ ವಿನಾಯಿತಿ ಪಡೆದಿದ್ದಾರೆ. ಅಭ್ಯರ್ಥಿಗಳು ಐಸಿಎಐಯ ಅಧ್ಯಯನ ಮಂಡಳಿಯಲ್ಲಿ ಬಾಸ್ ನೋಂದಾಯಿಸಿಕೊಳ್ಳಬೇಕು. ಸಿಎ ಕೋರ್ಸನ್ನು ಮುಂದುವರಿಸಲು ಯಾವುದೇ ಗರಿಷ್ಠ ವಯಸ್ಸಿನ ಮಿತಿಯಿಲ್ಲ. ಅವಧಿ. ಸಂಪೂರ್ಣ ಸಿಎ ಕೋರ್ಸ್ ಅವಧಿಯು ಸಾಮಾನ್ಯವಾಗಿ 12ನೇ ತರಗತಿಯನ್ನು ಪೂರ್ಣಗೊಳಿಸಿದ ನಂತರ 4.5ರಿಂದ 5 ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಇವು ಸೇರಿವೆ. ಸಿಎ ಫೌಂಡೇಶನ್, ಸರಿಸುಮಾರು 6 ತಿಂಗಳ ಅಧ್ಯಯನ ಅವಧಿ. ಸಿಎ ಇಂಟರ್ಮೀಡಿಯೇಟ್. ಎರಡೂ ಗುಂಪುಗಳಲ್ಲಿ ಉತ್ತೀರ್ಣರಾಗುವ ಅಗತ್ಯವಿದೆ. ಪರೀಕ್ಷೆಗಳು ವರ್ಷಕ್ಕೆ ಎರಡು ಬಾರಿ, ಮೇ ಮತ್ತು ನವೆಂಬರ್, ನಡೆಯುತ್ತವೆ. ಲೇಖನ ತರಬೇತಿ. ಸಿಎ ಇಂಟರ್ಮೀಡಿಯೇಟ್ ಪರೀಕ್ಷೆಗಳ ಒಂದು ಅಥವಾ ಎರಡೂ ಗುಂಪುಗಳಲ್ಲಿ ಉತ್ತೀರ್ಣರಾದ ನಂತರ, ಸಾಮಾನ್ಯವಾಗಿ ಚಾರ್ಟರ್ಡ್ ಅಕೌಂಟೆಂಟ್ ಅಡಿಯಲ್ಲಿ 3 ವರ್ಷಗಳ ಕಡ್ಡಾಯ ಪ್ರಾಯೋಗಿಕ ತರಬೇತಿಯನ್ನು ನೀಡಲಾಗುತ್ತದೆ. ಸಿಎ ಫೈನಲ್. ಸಿಎ ಇಂಟರ್ಮೀಡಿಯೇಟ್ ಪರೀಕ್ಷೆಗಳ ಎರಡೂ ಗುಂಪುಗಳಲ್ಲಿ ಉತ್ತೀರ್ಣರಾದ ನಂತರ, ಲೇಖನದ ಕೊನೆಯ 6 ತಿಂಗಳಲ್ಲಿ ಪ್ರಯತ್ನಿಸಬಹುದು. ಸಿಎ ಅನ್ನು ಅನುಸರಿಸುವ ಪ್ರಯೋಜನಗಳು. ಚಾರ್ಟರ್ಡ್ ಅಕೌಂಟೆಂಟ್ ಆಗುವುದರಿಂದ ಹಲವಾರು ಅನುಕೂಲಗಳಿವೆ. ಹೆಚ್ಚಿನ ಗಳಿಕೆಯ ಸಾಮರ್ಥ್ಯ.
ಕಾಗಳು ಹಣಕಾಸು ಮತ್ತು ಲೆಕ್ಕಪತ್ರ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ವೃತ್ತಿಪರರಲ್ಲಿ ಒಬ್ಬರು. ವೈವಿಧ್ಯಮಯ ವೃತ್ತಿ ಅವಕಾಶಗಳು: ಕಾಗಳು ಲೆಕ್ಕಪರಿಶೋಧಕರು, ತೆರಿಗೆ ಸಲಹೆಗಾರರು, ಹಣಕಾಸು ವಿಶ್ಲೇಷಕರು, ನಿರ್ವಹಣಾ ಸಲಹೆಗಾರರು ಮತ್ತು ಬ್ಯಾಂಕಿಂಗ್, ಹಣಕಾಸು, ಸಲಹಾ ಮತ್ತು ಉತ್ಪಾದನೆಯಂತಹ ವಿವಿಧ ವಲಯಗಳಲ್ಲಿ ವಿವಿಧ ಪಾತ್ರಗಳಲ್ಲಿ ಕೆಲಸ ಮಾಡಬಹುದು. ಜಾಗತಿಕ ಮನ್ನಣೆ: ಐಸಿಎಐ ನಿಂದ ಸಿಎ ಅರ್ಹತೆಯು ಅನೇಕ ದೇಶಗಳಲ್ಲಿ ಹೆಚ್ಚು ಗೌರವಾನ್ವಿತವಾಗಿದೆ ಮತ್ತು ಗುರುತಿಸಲ್ಪಟ್ಟಿದೆ. ಇದು ಅಂತರರಾಷ್ಟ್ರೀಯ ವೃತ್ತಿ ಅವಕಾಶಗಳನ್ನು ನೀಡುತ್ತದೆ. ವೃತ್ತಿಪರ ಗೌರವ ಮತ್ತು ಪ್ರತಿಷ್ಠೆ: ಚಾರ್ಟರ್ಡ್ ಅಕೌಂಟೆನ್ಸಿ ಒಂದು ಗೌರವಾನ್ವಿತ ವೃತ್ತಿಯಾಗಿದೆ ಮತ್ತು ಕಾಗಳು ಹೆಚ್ಚಿನ ಜವಾಬ್ದಾರಿ ಮತ್ತು ನಂಬಿಕೆಯ ಹುದ್ದೆಗಳನ್ನು ಹೊಂದಿವೆ. ಉದ್ಯಮಶೀಲತಾ ಅವಕಾಶಗಳು: ಪಡೆದ ಸಮಗ್ರ ಜ್ಞಾನವು ಕಾಗಳನ್ನು ತಮ್ಮದೇ ಆದ ಸಲಹಾ ಸಂಸ್ಥೆಗಳು ಅಥವಾ ವ್ಯವಹಾರಗಳನ್ನು ಪ್ರಾರಂಭಿಸಲು ಸಜ್ಜುಗೊಳಿಸುತ್ತದೆ. ನಿರಂತರ ಕಲಿಕೆ ಮತ್ತು ಬೆಳವಣಿಗೆ: ಈ ವೃತ್ತಿಯು ನಿರಂತರ ಕಲಿಕೆ ಮತ್ತು ಇತ್ತೀಚಿನ ಹಣಕಾಸು ನಿಯಮಗಳು ಮತ್ತು ಅಭ್ಯಾಸಗಳೊಂದಿಗೆ ನವೀಕೃತವಾಗಿರುವುದನ್ನು ಬಯಸುತ್ತದೆ, ಇದು ವೃತ್ತಿಪರ ಬೆಳವಣಿಗೆಯನ್ನು ಖಚಿತಪಡಿಸುತ್ತದೆ. ಬಲವಾದ ವೃತ್ತಿಪರ ಜಾಲ: ಸಿಎ ಆಗಿರುವುದು ನಿಮ್ಮನ್ನು ವೃತ್ತಿಪರರ ಸುಸ್ಥಾಪಿತ ಸಮುದಾಯಕ್ಕೆ ಸಂಪರ್ಕಿಸುತ್ತದೆ. ಉದ್ಯೋಗ ಭದ್ರತೆ ಮತ್ತು ಸ್ಥಿರತೆ: ಅರ್ಹ ಸಿಎಗಳಿಗೆ ಬೇಡಿಕೆಯು ಉದ್ಯಮಗಳಾದ್ಯಂತ ಸ್ಥಿರವಾಗಿ ಹೆಚ್ಚಾಗಿರುತ್ತದೆ. ವೃತ್ತಿ ಆಯ್ಕೆಗಳು: ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಅರ್ಹತೆ ಪಡೆದ ನಂತರ, ವ್ಯಾಪಕ ಶ್ರೇಣಿಯ ವೃತ್ತಿ ಅವಕಾಶಗಳು ಲಭ್ಯವಾಗುತ್ತವೆ. ಅವುಗಳೆಂದರೆ ಲೆಕ್ಕಪರಿಶೋಧನೆ ಮತ್ತು ಭರವಸೆ, ಆಂತರಿಕ ಲೆಕ್ಕಪರಿಶೋಧಕ, ಶಾಸನಬದ್ಧ ಲೆಕ್ಕಪರಿಶೋಧಕ.